ಪ್ರವಾಸದ ವೇಳೆ ಸ್ಟೂಡೆಂಟ್ ಜೊತೆ ಶಿಕ್ಷಕಿ ಅಸಭ್ಯ ವರ್ತನೆ, ಫೋಟೋ ವೈರಲ್. ಶಿಕ್ಷಕಿ ಮತ್ತು ವಿದ್ಯಾರ್ಥಿ ಜೊತೆ ಇರುವ ಬಾಂಧವ್ಯಕ್ಕೆ ಧಕ್ಕೆ ತರುವ ಕೆಲಸ ಮುಖ್ಯ ಶಿಕ್ಷಕಿ ಮಾಡಿದ್ದಾಳೆ. ಶಿಕ್ಷಕಿ ಅಸಭ್ಯ ವರ್ತನೆ ಕುರಿತು ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸಿರುವ ಬಿಇಒ chintamani ಶೈಕ್ಷಣಿಕ ಅಧ್ಯಯನ ಪ್ರವಾಸಕ್ಕೆ ತೆರಳಿದ್ದ ವೇಳೆ ತಾಲೂಕಿನ ಮುರುಗಮಲ್ಲ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಪುಷ್ಪಾಲತಾ ತನ್ನ ಮಗನ ವಯಸ್ಸಿನ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಅಪ್ರಾಪ್ತ ಬಾಲಕನೊಂದಿಗೆ ಅಸಭ್ಯವಾಗಿ ವರ್ತಿಸಿರುವುದಲ್ಲದೆ ಆತನೊಂದಿಗೆ ರೊಮ್ಯಾಂಟಿಕ್ ಆಗಿ ವರ್ತಿಸಿ ಚಿತ್ರಗಳನ್ನು ತನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿರುವ ಘಟನೆ ನಡೆದಿದ್ದು, ಆ ಫೋಟೋಗಳು ಸೋರಿಕೆ ಆಗಿ ವಿದ್ಯಾರ್ಥಿ ಪೋಷಕರ ಆಕ್ರೋಶಕ್ಕೆ ಕಾರಣವಾಗಿತ್ತು ಎಂದು ಈ ಕುರಿತು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ವಿ ಉಮಾದೇವಿರವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಮುರುಗಮಲ್ಲ ಸರ್ಕಾರಿ ಶಾಲೆಯ ಶಿಕ್ಷಕರು ಡಿಸೆಂಬರ್ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೂ ಶೈಕ್ಷಣಿಕ ಪ್ರವಾಸ ಹೋಗಲು ಅನುಮತಿ ಪಡೆದಿದ್ದು, ರಾಜ್ಯದ ಬಾದಾಮಿ, ಧರ್ಮಸ್ಥಳ, ಕರುನಾಡು, ಯಾನ ಕಡೆಗಳಲ್ಲಿ ಪ್ರವಾಸ ಹೋಗಿದ್ದು, ಆ ಸಂದರ್ಭದಲ್ಲಿ ಸದರಿ ಶಾಲೆಯ ಮುಖ್ಯ ಶಿಕ್ಷಕಿ ಪುಷ್ಪಾಲತಾರವರು ಮುರುಗಮಲ್ಲ ಗ್ರಾಮದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಹುಡುಗನ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿ ಫೋಟೋಗಳು ತೆಗೆಸಿಕೊಂಡಿರುವ ಬಗ್ಗೆ ಸ್ಥಳೀಯರು ದೂರವಾಣಿ ಮುಖಾಂತರ ನನಗೆ ದೂರು ನೀಡಿದ ತಕ್ಷಣ ಶಾಲೆಗೆ ಭೇಟಿ ನೀಡಿ ಮುಖ್ಯ ಶಿಕ್ಷಕಿ ಮತ್ತು ಎಸ್ಡಿಎಂಸಿ ಸಮಿತಿ ಜೊತೆ ಮಾತುಕತೆ ನಡೆಸಿ ಶಿಕ್ಷಕಿ ಮತ್ತು ಎಸ್ಡಿಎಂಸಿ ಸಮಿತಿ ಜೊತೆ ಅಸಭ್ಯ ವರ್ತನೆ ಮಾಡಿರುವ ಬಗ್ಗೆ ಮೇಲಾಧಿಕಾರಿಗಳಿಗೆ ಲಿಖಿತ ಮೂಲಕ ವರದಿ ಸಲ್ಲಿಸಿದ್ದೇನೆ ಎಂದು ಹೇಳಿದರು. ಅಸಭ್ಯ ವರ್ತನೆ ಮಾಡಿ ತೆಗೆದಿರುವ ಫೋಟೋ ಯಾನ ಊರಿನಲ್ಲಿ ತೆಗೆದಿರುವುದಾಗಿ ತನಿಖೆಯಲ್ಲಿ ಮಾಹಿತಿ ಲಭ್ಯವಾಗಿದೆ. ಸದ್ಯ ಶಾಲೆಯ ಮುಖ್ಯ ಶಿಕ್ಷಕಿ ಶಾಲೆಗೆ ಹಾಜರಾಗಿಲ್ಲ. ಅಸಭ್ಯ ವರ್ತನೆಗೆ ಒಳಗಾಗಿರುವ ಹುಡುಗ ಎರಡು ದಿನಗಳಿಂದ ಶಾಲೆಗೆ ಹಾಜರಾಗಿಲ್ಲ ಎಂದು ವಿವರಿಸಿದರು.
ಪವಿತ್ರವಾಗಿ ಟೀಚರು ಮತ್ತು ಸ್ಟೂಡೆಂಟನ್ನ ಬಾಂಧವ್ಯ ಏನಿದೆಯೋ ಅದಕ್ಕೆ ಧಕ್ಕೆ ಬರೋ ಥರ ಇತ್ತು. ಸೊ ಇವರ ಬಗ್ಗೆ ಕ್ರಮ ವಹಿಸಬೇಕು ಅಂತಲೇ ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ರು. ಆ ವರದಿಯನ್ನು ನಾನು ನಿನ್ನೆ ಸಂಜೆನೇ ಡಿ ಡಿ ಪಿ ಆಫೀಸ್ಗೆ ಕಳಿಸ್ಕೊಟ್ಟಿದ್ದೀನಿ. ಎಸ್ ಡಿ ಎಂ ಸಿ ಅವರ ಅಭಿಪ್ರಾಯ ಏನಾಗಿತ್ತು ಅಂತಂದರೆ, ಶಾಲೆಯಲ್ಲಿ ಒಂದು ಉತ್ತಮ ರೀತಿಯಲ್ಲಿ ನಡೆಯುವಂತಹ ಶಾಲೆ ಆಗಿದ್ದು, ಟೀಚರ್ನ ಈ ನಡವಳಿಕೆ ಮಕ್ಕಳ ಒಂದು ಅಕಾಡೆಮಿಕ್ ಮೇಲೆ, ಶಾಲೆಯ ಒಂದು ಶೈಕ್ಷಣಿಕ ವಾತಾವರಣದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರೋದ್ರಿಂದ ಮುಖ್ಯ ಶಿಕ್ಷಕರೇ ಅವ್ರನ್ನ ವರ್ಗಾವಣೆ ಮಾಡಿ ಅಂತ ಅವ್ರು ಕೋರಿದ್ರು ಎಸ್ ಡಿ ಎಂ ಸಿ ಅವರು. ಸೊ ಸಾರ್ವಜನಿಕರು ಅಷ್ಟೇ ವರ್ಗಾವಣೆ ಮಾಡಿ ಅಂತ ಕೋರಿದ್ರು.
ಮತ್ತು ಶಿಕ್ಷಕರು ಮತ್ತು ಅಡುಗೆ ಸಿಬ್ಬಂದಿಯವರು ಏನು ಅಂತಂದರೆ, ಪ್ರವಾಸದ ಸಮಯದಲ್ಲಿ ನನಗೆ ನಮಗೆ ಅಂದರೆ ಟೀಚರ್ಸ್ಗಾಗಲಿ ಅಥವಾ ಅಡುಗೆ ಸಿಬ್ಬಂದಿಗಾಗಲಿ ಅರಿವಿಗೆ ಬಂದಿಲ್ಲ. ಅದು ಬಂದ ನಂತರ ಫೋಟೋಗಳನ್ನು ನೋಡಿದ್ಮೇಲೆ ನಮಗೆ ಗೊತ್ತಾಯಿತು, ಈ ಫೋಟೋ ತೊಗೊಂಡಿರೋದು ನಮ್ಗೆ ಯಾರಿಗೂ ಅರಿವಿಲ್ಲ ಅಂತ ಮಾಹಿತಿಯನ್ನು ಕೊಟ್ಟರು ಅವರು. ಅದನ್ನೇ ಎಲ್ಲ ಹಾಕಿ ನಾನು ವರದಿಗಳು ಕಳಿಸ್ಕೊಟ್ಟೆ.
ಮುಖ್ಯ
ಜೊತೆನೂ ಡಿಸ್ಕಸ್ ಮಾಡಿದೆ. ಮುಖ್ಯ ಶಿಕ್ಷಕಿ ಏನು ಅಂದರೆ, ನಾನು ತಾಯಿ ಮಗನ ಸಂಬಂಧದಲ್ಲಿ ನಾನು ವಿದ್ಯಾರ್ಥಿಗೆ ಕಿಸ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಸೊ ಅವರ ಅಭಿಪ್ರಾಯವನ್ನು ಲಿಖಿತವಾಗಿ ತಗೊಂಡು ಕಳಿಸಿದ್ದೀನಿ. ಮುಖ್ಯ ಶಿಕ್ಷಕಿಯವ್ರದ್ದು ಏನಿತ್ತು ಅಂತಂದರೆ, ನಾನು ಯಾವುದೇ ದುರುದ್ದೇಶದಿಂದ ಕೊಟ್ಟಿಲ್ಲ, ತಾಯಿ ಮಗನ ಸಂಬಂಧದಲ್ಲಿ ವಿದ್ಯಾರ್ಥಿಗೆ ಕಿಸ್ ಕೊಟ್ಟಿದ್ದೀನಿ ಅಂತ ಹೇಳಿದ್ದು. ಏನು ಅಂದರೆ, ಶಾಲೆಗೆ ಭೇಟಿ ಕೊಟ್ಟು ಸಮಗ್ರ ವರದಿ ಕೊಡಿ ಅಂತಂದ್ರು. ಸಮಗ್ರ ವರದಿ ಅಂತಂದರೆ ನಾನು ಶಾಲೆಯಲ್ಲಿ ಶಿಕ್ಷಕರ ಜೊತೆ ಮಾತಾಡಬೇಕಾಗಿತ್ತು. ಪ್ರ ಯಾರು ಟ್ರಿಪ್ ಹೋಗಿದ್ರು ಅವ್ರ ಜೊತೆ, ಅವ್ರದ್ದು ನಾನು ಹೇಳಿಕೆಯನ್ನು ತಗೊಂಡು ಕೊಟ್ಟಿದ್ದೀನಿ. ಮತ್ತು ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಮತ್ತು ಸಮಿತಿಯವರು ಬಂದಿದ್ದರು, ಅವ್ರದ್ದು ಹೇಳಿಕೆ ಕೊಟ್ಟಿದ್ದೀನಿ. ಮತ್ತು ಸಾರ್ವಜನಿಕರು ಪೋಷಕರು ಇದ್ರಲ್ವ, ಅವರಷ್ಟು ಗ್ಯಾದರಿಂಗ್ ಇದ್ದರು, ಅವ್ರದ್ದು ಹೇಳಿಕೆ ತಗೊಂಡು ಕೊಟ್ಟಿದ್ದೀನಿ. ವರದಿ ಅವ್ರು ಏನೆಲ್ಲ ಕೊಟ್ಟರು ಅದನ್ನೆಲ್ಲ ಲಿಖಿತವಾಗಿ ಕೊಟ್ಟಿರೋದನ್ನು ಎನ್ಕ್ಲೋಸ್ ಮಾಡಿದ್ದೀನಿ. ಸೊ ಎಲ್ಲ ಅಂಶಗಳನ್ನು ಹಾಕಿ ಒಟ್ಟಾರೆಯಾಗಿ ಎಷ್ಟು ಟಿ ಪುಷ್ಪಲತಾ ಡಿಫೆಂಡ್ ಮಾಡಿಕೊಂಡ್ರು, ತಾಯಿ ಮಗನ ಸಂಬಂಧ ಅಂತ ಡಿಫೆಂಡ್ ಮಾಡ್ಕೊಳಕ್ಕೆ ನೋಡಿದ್ರು ಇದು ಅಸಭ್ಯವಾಗಿ ಕಾಣುತ್ತೆ. ಗುರು ಶಿಷ್ಯರ ಮಧ್ಯೆ ಈ ರೀತಿಯ ಒಂದು ಫೋಟೋ ಆಗಲಿ ಫೋಟೋ ಶೂಟ್ ಆಗಲಿ ಅಗತ್ಯ ಇಲ್ಲ, ಅಸಭ್ಯ ರೀತಿಯಲ್ಲಿ ತಗೋಬಾರ್ದಾಗಿತ್ತು. ಬಟ್ ಅದಕ್ಕೆ ಅಪಾಯಿಂಟಿಂಗ್ ಅಥಾರಿಟಿ ಅಂತ ಇದ್ದಾರೆ, ಹಿರಿಯ ಅಧಿಕಾರಿಗಳಿದ್ದಾರೆ. ಸೊ ಅವರಿಗೆ ವರದಿ ಮಾಡಿದ್ದೀವಿ. ನಮ್ಮ ಹಿರಿಯ ಅಧಿಕಾರಿಗಳು ಏನು ಕ್ರಮ ತಗೊಳ್ತಾರೆ ಅಂತ ನಾವು ಕಾದು ನೋಡಬೇಕಾಗಿದೆ.
ಮೇಡಮ್, ಶೈಕ್ಷಣಿಕ
ಹೋಗಿದ್ದಿದ್ದು ಟ್ರಿಪ್ ಹೋಗಿದ್ದಿದ್ದು ಬಾದಾಮಿ, ಐಹೊಳೆ, ಧರ್ಮಸ್ಥಳ, ಹೊರನಾಡು, ಯಾನ ಎಲ್ಲ ಹೋಗಿದ್ರು. ಬಟ್ ಆ ಫೋಟೋಸು ಯಾನ ಅದು ಅಂತ ಒಪ್ಕೊಂಡಿದ್ದಾರೆ, ಯಾನ ಅಲ್ಲಿ ತಗೊಂಡಿದ್ದು.
ಶಿಕ್ಷ
ನೀವು ಮಾಡೋಕ್ಕಾಗಲ್ಲ, ಅಪಾಯಿಂಟಿಂಗ್ ಅಥಾರಿಟಿಗೆ ಅಧಿಕಾರ ಇರೋದು. ಸೊ ನಾವು ವರದಿ ಮಾಡೋದು, ಇಮಿಡಿಯೇಟ್ ಆಫೀಸರ್ ಆಗಿ ನಾನು ವರದಿಯನ್ನು ಸಲ್ಲಿಸಬೇಕಾಗಿದೆ. ಮೇಲಧಿಕಾರಿಗಳು ಅದನ್ನು ಪರಿಶೀಲಿಸಿ ಕ್ರಮ ವಹಿಸ್ತಾರೆ. ವಿದ್ಯಾರ್ಥಿನೂ ಕಳಿಸಿ ವಿದ್ಯಾರ್ಥಿಯ ಪೋಷಕರನ್ನು ಕರೆಸ್ಲಿಕ್ಕೆ ಕೇಳಿದ್ದೆ. ಔಟ್ ಆಫ್ ಸ್ಟೇಷನ್ ಅಂತ ಅವರು ಸಿಗಲಿಲ್ಲ. ಸೊ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದು ಮಾಡಲಿಲ್ಲ. ನಿನ್ನೆ ಅವರು ಬರಲಿಲ್ಲ, ಪೋಷಕರು ಬರಲಿಲ್ಲ. ನಾನು ಎಸ್ ಡಿ ಎಮ್ ಸಿ ಮುಖಾಂತರನೂ ಅದನ್ನು ಪ್ರಯತ್ನ ಪಟ್ಟೆ, ಬರಲಿಲ್ಲ ಪೋಷಕರು. ತಂದೆ ತಾಯಿ ಅಥವಾ ಹುಡುಗ ಕೂಡ ಬರಲಿಲ್ಲ. ನಿನ್ನೆ ಹುಡುಗನೂ ಶಾಲೆಗೆ ಗೈರು ಹಾಜರಾಗಿದ್ದ, ಬಂದಿರಲಿಲ್ಲ. ಇಲ್ಲ, ಈಗ ನನಗೆ ಲಿಖಿತವಾಗಿನೂ ಬಂದಿಲ್ಲ. ಬಟ್ ಒಂದು ದೂರವಾಣಿ ಕರೆ ಮೇರೆಗೆನೆ ನಾನು ಹೋಗಿರೋದು. ಸೊ ಪೊಲೀಸ್ ಸ್ಟೇಷನ್ಗೆ ದೂರು ಕೊಟ್ಟಿರೋದು ನನಗೆ ಮಾಹಿತಿ ಇಲ್ಲ, ಯಾರಾದರೂ ಕೊಟ್ಟಿದ್ದಾರಾ ಇಲ್ವಾ ಅನ್ನೋದು ನನಗೆ ಮಾಹಿತಿ ಇಲ್ಲ. ದೂರು ಬಂದಿಲ್ಲ.
ದೂರವಾಣಿ ಮುಖಾಂತರ
ಅದೇ ಸಾರ್ವಜನಿಕರು ಏನು ದೂರವಾಣಿ ಕರೆ ಮಾಡಿದ್ರು, ಫೋಟೋಸನ್ನು ನನಗೆ ಶೇರ್ ಮಾಡಿದ್ರು, ಅದರ ಆಧಾರದಲ್ಲಿ ನಾನು ಶಾಲೆಗೆ ಭೇಟಿ ಕೊಟ್ಟೆ.
ಇವಾಗ.
ಸೊ ಸಿ ಎಲ್ ಹಾಕಿದ್ದಾರೆ ಅಂತ ಇವತ್ತು.